ಸೋಮನಾಥೇಶ್ವರ ದೇವಸ್ಥಾನ ಪುನರುಜ್ಜೀವನ 75 ಗತಿಸಿದ ಪ್ರಯುಕ್ತ ಬಿಜೆಪಿ ಪಕ್ಷದಿಂದ ಶಿವರಾಧನೆ. ದಿನಾಂಕ 10-1-2026ರಂದು ಗದಗ್ನ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಸೋಮನಾಥೇಶ್ವರ ದೇವಸ್ಥಾನ ಇಂದಿಗೆ ಪುನರುಜ್ಜೀವನಗೊಂಡು 75 ವರ್ಷದ ಗತಿಸಿದ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಬಿಜೆಪಿ ಪಕ್ಷ ಶಿವನ ದೇವಸ್ಥಾನಕ್ಕೆ ತೆರಳಿ ಶಿವರಾಧನೆ ಮಾಡುವ ಮೂಲಕ ಗದಗ್ನಲ್ಲಿಯೂ ಕೂಡ ಬಿಜೆಪಿ ಪಕ್ಷದ ವತಿಯಿಂದ ಗದಗ್ನ ಪ್ರಸಿದ್ಧ ಶಿವನ ದೇವಾಲಯ ತ್ರಿಕುಟೇಶ್ವರ ದೇವಸ್ಥಾನಕ್ಕೆ ಬಿಜೆಪಿ ಕಾರ್ಯಕರ್ತರು ತೆರಳಿ ಶಿವನ ಆರಾಧನೆ ನಡೆಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, prajapower TV, Gadag.
ಕರೆ ಮಾಡಿ ಮತ್ತು ಎಲ್ಲ ಮುಖಂಡರಿಗೆ ಕರೆ ಮಾಡಿ, ನಿನ್ನೆ ವಿಡಿಯೋ ಕಾಲ್ನಲ್ಲಿ ಅಂತ ಕರಿಬಹುದು ಅಥವಾ ದುಷ್ಟ ಅಂತ ಕರೀಬಹುದು. ನಮ್ಮ ಎಲ್ಲ ದೇವಾಲಯಗಳನ್ನು ಧ್ವಂಸ ಮಾಡಿದಂಥ ಮೊಹಮ್ಮದ್ ಗಜನಿ ಸಹಿತ ನಮ್ಮ ಜನ ಹಿಂದುತ್ವವನ್ನು ಬಿಡಲಿಲ್ಲ ಅಂತ ಹೋರಾಟವನ್ನು ಮಾಡ್ಕೋತ ನಮ್ಮ ಸ್ವಾತಂತ್ರ್ಯ ಸಿಕ್ಕ ಮೇಲೆ.
ಒಳಗೆ ಹೊಡ್ಕೊಡ್ತೀನಿ.